ಬೌದ್ಧಿಕ ಗಣಿತ ಪೂರ್ವ ಓದುವ ತಯಾರಿ. ಇದರಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಮ್ಮ ಅಂಗನವಾಡಿಯಲ್ಲಿ ಇರ್ತಕ್ಕಂಥ ವಸ್ತು ಅಂದ್ರೆ ಬಾಗಿಲಾತು ಅಥವಾ ಕಿಟಕಿ ಆತು, ನಮ್ಮ ಮುಷ್ಟಿ ಅಂದ್ರೆ ನಮ್ಮ ಕೈ ಮುಷ್ಟಿಯಿಂದ ಅಳತೆ ಮಾಡಿ ಎಷ್ಟಿದೆ ಅಂತ ಹೇಳ್ಬೇಕು. ಹೇಳ್ತೀರಲ್ಲ? ರಾಕೇಶ, ಈಗ ಹೋಗಿ ಬಾಗ್ಲ ಎಷ್ಟು ಅಳತೆ ಇದೆ ಅಂತ ಮುಷ್ಟಿಯಿಂದ ಅಳತೆ ಮಾಡಪ್ಪ. ಹೋಗಿ, ಬಾಗಿಲಿಗೆ ಹೋಗು.
ಒಂದಳತೆ, ಎರಡಳತೆ,
ಮೂರು.
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15.
ಹಾಂ, ನಿನ್ನ ಕೈಯಿಂದ ಎಷ್ಟು ಮುಷ್ಟಿ ಅಳತೆ ಆತದು? 15 ಆತಲ್ಲ, ಸೂಪರ್. ಸಮರ್ಥ, ಈಗ ರಾಕೇಶ್ ಹೆಂಗ ಮುಷ್ಟಿಯಿಂದ ಬಾಗ್ಲವನ್ನು ಅಳದ್ನಲ್ಲ, ಅದೇ ಥರ ನೀನು ಕಿಟಕಿಯನ್ನು ಮುಷ್ಟಿಯಿಂದ ಅಳತೆ ಮಾಡಿ ಎಷ್ಟಿದೆ ಅಂತ ಹೇಳ್ಬೇಕಾಪ. ಬಾ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19.
ಹಾಂ, ಎಷ್ಟು ಮುಷ್ಟಿ ಆತಪ್ಪ ನಿನ್ನ ಕೈಯಿಂದ?
19.
ಹಾಂ, ಸೂಪರ್. ಲ್ಯಾಪ್ಸ್ ಹಾಕ್ರಿ ಎಲ್ಲರೂ.